ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಲ ಮಾಡಿರುವಂಥವ್ರಿಗೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು ನಿಯಮ 6 ತಿಂಗಳ ಕಾಲ ಅಪ್ಲೈ ಆಗ್ತಾ ಇದೆ. ಫೈನಲಿ ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ. ಆ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಇದೆ, ಏನೆಲ್ಲ ಅಂಶಗಳಿದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹರ್ಷಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಲ ಮಾಡಿರುವಂಥವರಿಗೆ ನಿಜವಾಗ್ಲೂ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನೀವು ಯಾವುದೇ ರೀತಿ ಸಾಲ ಮಾಡಿರಿ, ಹೊರಗಡೆ ಇಂಟ್ರೆಸ್ಟಿಗಾದರೂ ತೊಗೊಂಡಿರಿ ಅಥವಾ ಮೈಕ್ರೋ ಫೈನಾನ್ಸ್ಗಳಲ್ಲಾದರೂ ಕೂಡ ಸಾಲ ಮಾಡಿರಿ, ಸಿಹಿ ವಿಚಾರ, ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇದು ಇಬ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಈ ಸುಗ್ರೀವಾಜ್ಞೆಯಲ್ಲಿರುವಂಥ ನಿಯಮಗಳು ಹೊರಗಡೆ ಇಂಟ್ರೆಸ್ಟಿಗೆ ಬಡ್ಡಿಗೆಲ್ಲ ಬಿಡ್ತಾರಲ್ಲ ಅವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಯಾವುದೇ ರೀತಿ ಲೈಸೆನ್ಸ್ ತೊಗೊಳ್ದೆ ಇಂಟ್ರೆಸ್ಟಿಗೆ ಫೈನಾನ್ಸಿಗೆಲ್ಲ ಬಿಟ್ಕೊಂಡಿರ್ತಾರಲ್ಲ ಅಂಥವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಜೊತೆಗೆ ಲೈಸೆನ್ಸ್ ತೊಗೊಂಡು ಫೈನಾನ್ಸ್ ಯಾರೆಲ್ಲ ನಡೆಸ್ತಾ ಇರ್ತಾರೆ ಅವ್ರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ನೀವು ಇತ್ತೀಚೆಗೆ ನೋಡಿರ್ಬೋದು, ಆಲ್ಮೋಸ್ಟ್ ಈಗ ಒಂದು 3-4 ಮಂತ್ಸಿಂದ 3-4 ತಿಂಗಳಿಂದ ಈ ಮೈಕ್ರೋ ಫೈನಾನ್ಸ್ಗಳ ಕಾಟ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು ಜನಗಳಿಗೆ. ಸೊ ಹಾಗಾಗಿ ಜನಗಳು ನೀವು ನೋಡಿರ್ಬೋದು, ಎಷ್ಟೋ ಊರುಗಳಲ್ಲಿ ಮನೆಯೇ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಜೊತೆಗೆ ಎಷ್ಟೋ ಜನ ಸೂಸೈಡ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ರಾಜ್ಯ ಸರ್ಕಾರ ಪರಿಗಣನೆಗೆ ತಗೊಂಡು ಈ microfinance ಹಾವಳಿಗೆ ಮಟ್ಟ ಹಾಕಬೇಕಂತ ಹೇಳ್ಬಿಟ್ಟು ಒಂದಿಷ್ಟು ಕಠಿಣವಾದಂಥ ರೂಲ್ಸ್ಗಳನ್ನ ಹೇಳಿದರು. ಆ ಒಂದು ರೂಲ್ಸ್ಗಳೇನಿದ್ರು ಅದು ರಾಜ್ಯಪಾಲರ ಅಂಕಿತ ಇಲ್ಲದೆ ಸುಗ್ರೀವಾಜ್ಞೆನ ಹೊರಡಿಸೋ ಹಾಗಿಲ್ಲ ಅಲ್ವಾ. ಸೊ ಹಾಗಾಗಿ ಆ ಒಂದು ರೂಲ್ಸ್ಗಳನ್ನ ರಾಜ್ಯಪಾಲರ ಅಂಕಿತಕ್ಕೋಸ್ಕರ ಕಳಿಸಿದ್ರು. ರಾಜ್ಯಪಾಲರು ಆ ಸುಗ್ರೀವಾಜ್ಞೆಗೆ ಅಂಕಿತ ಹಾಕಿರಲಿಲ್ಲ, ಅದನ್ನು ರಿಟರ್ನ್ ಕಳಿಸಿದ್ರು. ಯಾಕಂದರೆ ಅವರು ಒಂದಿಷ್ಟು ಕ್ವಶನ್ಗಳನ್ನ ಕೇಳಿದ್ದಾರೆ, ಇದು ಇಬ್ರಿಗೂ ಕೂಡ ಮ್ಯಾಚ್ ಆಗಿಲ್ಲ. ಇವಾಗ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ರೂಲ್ಸ್ಗಳು ಹೇಳಿದರು ಅಂದರೆ, ನೀವೇನಾದರೂ ಕಿರುಕುಳ ಕೊಟ್ರಿ, ಟಾರ್ಚರ್ ಕೊಟ್ರಿ, ಏನಾದರೂ ಅವ್ರು ಏನಾದರೂ ಕೇಸ್ ಏನಾದರೂ ಮಾಡಿದರು, ಫೈಲ್ ಮಾಡಿದರು ಅಂತಂದರೆ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗುತ್ತೆ, ಜೊತೆಗೆ 5 ಲಕ್ಷ ರೂಪಾಯಿ ದಂಡನ ವಿಧಿಸ್ತೀವಿ. ಮತ್ತು ಲೈಸೆನ್ಸ್ ತೊಗೊಳ್ದೆ ಯಾರೆಲ್ಲ ಆ ಮೈಕ್ರೋ ಫೈನಾನ್ಸ್ಗಳನ್ನ ನಡೆಸ್ತಾ ಇರ್ತೀರಾ ಅಂಥವ್ರ ಮೇಲೆ ಏನಾದರೂ ಕಂಪ್ಲೇಂಟ್ ಆಯಿತು, ಕೇಸ್ ಆಯಿತು ಅಂದರೆ ಅವರ ಫೈನಾನ್ಸ್ಗಳನ್ನ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತೀವಿ, ಜೊತೆಗೆ ದುಡ್ಡನ್ನು ಕೂಡ ಮನ್ನಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸೊ ಈ ರೀತಿಯೆಲ್ಲ ನಮ್ಮ ಸರ್ಕಾರದಿಂದ ತಿಳಿಸಿದರು. ಸೊ ಹಾಗಾಗಿ ಇಬ್ರದ್ದು ಮ್ಯಾಚ್ ಆಗಿಲ್ಲ. ರಾಜ್ಯಪಾಲರು ಕೇಳಿರುವಂಥ ಕ್ವಶನ್ಗಳಿಗೆ ನಮ್ಮ ಸರ್ಕಾರದಿಂದ ಕೊಟ್ಟಿರುವಂಥ ಕ್ವಶನ್ಗಳಿಗೆ ಮ್ಯಾಚ್ ಆಗಿಲ್ಲ. ಹಾಗಾಗಿ ಅವರು ರಿಟರ್ನ್ ಕಳಿಸಿದ್ರು, ಸಹಿ ಮಾಡಿರಲಿಲ್ಲ. ಇವಾಗ ಮತ್ತೆ ಅವ್ರು ಕೇಳಿದಂಥ ಎಲ್ಲ ಕ್ವಶನ್ಗಳನ್ನು ಕೂಡ ಸರಿಪಡಿಸ್ಕೊಂಡು ಮತ್ತೆ ಸುಗ್ರೀವಾಜ್ಞೆಗೆ ಕಳಿಸಿತ್ತು ರಾಜ್ಯ ಸರ್ಕಾರ. ಫೈನಲಿ ಇವತ್ತು ಆ ಸುಗ್ರೀವಾಜ್ಞೆಗೆ ಅಂಕಿತನ ಹಾಕಿದ್ದಾರೆ ನಮ್ಮ ರಾಜ್ಯಪಾಲರು. ಆ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಇದೆ ಇವಾಗ ತಿಳಿಸ್ತೀನಿ ನೋಡಿ. ಏನೆಲ್ಲ ರೂಲ್ಸ್ಗಳು ಈ 6 ತಿಂಗಳ ಕಾಲ ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಅಂದರೆ 12ನೇ ತಾರೀಕು 2ನೇ ತಿಂಗಳು 2025ರಂದು, ಅಂದರೆ ನಿನ್ನೆ ಈ ಸುಗ್ರೀವಾಜ್ಞೆಗೆ ಅಂಕಿತನ ಹಾಕಿದ್ದಾರೆ. ಇವತ್ತು ಆ ಒಂದು ನೋಟಿಫಿಕೇಷನ್ನ ಬಿಡುಗಡೆ ಮಾಡ್ತಾರೆ. ಮಾಡಿದ ತಕ್ಷಣ ಖಂಡಿತವಾಗ್ಲೂ ನಾನು ಮತ್ತೆ ತಿಳಿಸ್ಕೊಡ್ತೀನಿ. ಬುಧವಾರ ಸಂಜೆ, ಅಂದರೆ 12ನೇ ತಾರೀಕು 2ನೇ ತಿಂಗಳು 2025 ಬುಧವಾರ ಸಂಜೆ ಈ ಒಂದು ಸುಗ್ರೀವಾಜ್ಞೆಗೆ ಅಂಕಿತನ ಹಾಕಿದ್ದಾರೆ.
6 ತಿಂಗಳ ಕಾಲ ಈ ಸುಗ್ರೀವಾಜ್ಞೆ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸದನದಲ್ಲಿ ಮತ್ತು ಈ ಮಸೂದೆನ ಮಂಡಿಸಬೇಕು ಅಂತಲೂ ಕೂಡ ತಿಳಿಸಿದ್ದಾರೆ. ಇವಾಗ ಸುಗ್ರೀವಾಜ್ಞೆ ಏನು ಕಳಿಸಿದಾರಲ್ವಾ, ಆ ಒಂದು ಮಸೂದೆನ ಸದನದಲ್ಲೂ ಕೂಡ ಮಂಡನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ತಿಳಿಸಿದ್ದಾರೆ. ಅನಿಯಂತ್ರಿತ ಮತ್ತು ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ಗಳಿಗೆ ಇದೊಂದು ಸುಗ್ರೀವಾಜ್ಞೆ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಜೊತೆಗೆ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಪ್ಪಿಸೋಕೆ ಈ ಸುಗ್ರೀವಾಜ್ಞೆ ಉತ್ತಮ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ಎರಡು ಅಂಶಗಳನ್ನ ತುಂಬ ಮೇಯ್ನಾಗಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟು ಅದರಲ್ಲಿ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ರೂಲ್ಸ್ಗಳಿದೆ ಅಂತಂದರೆ, ಆ ಸಾಲ ಕೇಳೋದಕ್ಕೆ ಹೋದಾಗ ಕಿರುಕುಳ ಕೊಡಬಾರ್ದು, ಅವರಿಗೆ ಮರ್ಯಾದೆ ಕಳಿಬಾರ್ದು, ಮತ್ತು ಅವರಿಗೆ ಏನು ಕೂಡ ರೂಡಾಗಿ ಮಾತಾಡಬಾರ್ದು. ಸೊ ಈ ರೀತಿ ಎಲ್ಲ ಮಾಡಿದರೆ ಕಂಪ್ಲೇಂಟನ್ನ ತೊಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಸುಗ್ರೀವಾಜ್ಞೆಯಲ್ಲೂ ಕೂಡ ಹೇಳಿ ತಿಳಿಸಿದ್ದಾರೆ. ಮತ್ತು ಅಂದರೆ ಇದು ಗೂಂಡಾಗಳನ್ನು ಕಳಿಸೋ ಹಾಗಿಲ್ಲ, ಈಗ ಸಾಲ ವಸೂಲಿ ಮಾಡೋದಕ್ಕೆ ಗೂಂಡಾಗಳನ್ನ ಕಳಿಸೋ ಹಾಗಿಲ್ಲ ಅಂತಲೂ ಕೂಡ ತಿಳಿಸಿದ್ದಾರೆ. ಮತ್ತು ಪದೇ ಪದೇ ಮನೆ ಹತ್ರನೂ ಕೂಡ ಹೋಗಬಾರ್ದು ಅಂತಲೂ ಕೂಡ ತಿಳಿಸಿದ್ದಾರೆ. ಇವಾಗ 6 ತಿಂಗಳವರೆಗೂ ಕೂಡ ಇಷ್ಟು ರೂಲ್ಸ್ಗಳಿರುತ್ತೆ. ಮೊದಲೆಲ್ಲ ಇವಾಗ 10 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ದಂಡ ಅಂತ ಹೇಳಿದ್ರು, ಅದೆಲ್ಲ ಏನಿಲ್ಲ ಸದ್ಯಕ್ಕೆ. ಮನೆ ಹತ್ರ ಹೋಗಾಗಿಲ್ಲ, ಗೂಂಡಾಗಳನ್ನ ಕಳಿಸೋ ಹಾಗಿಲ್ಲ, ಮರ್ಯಾದೆ ಕಳೆಯೋ ಹಾಗಿಲ್ಲ, ಜಗಳ ಆಡೋ ಹಾಗಿಲ್ಲ. ಸೊ ಈ ಎಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಈ 6 ತಿಂಗಳುಗಳ ಕಾಲ. ನೀವೇನಾದರೂ ಅದನ್ನು ನಿಯಮನ ಮೀರಿದ್ದೀರಾ ಅಂದರೆ ನಿಮ್ಮ ಮೇಲೆ ಕಂಪ್ಲೇಂಟು ಕೇಸ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಯಾವುದೇ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅವರು ತಗೋಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೀವು ಎಲ್ಲೇ ಹೋಗಿದ್ರೂ ಕೂಡ ಕಂಪ್ಲೇಂಟನ್ನು ತಗೊಂಡೇ ತಗೋತಾರೆ. ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಅಂಕಿತನ ಹೊರಡಿಸಿದ್ದಾರೆ. ಈ ಒಂದು ಸುಗ್ರೀವಾಜ್ಞೆ ಏನಿದೆ ಇದು ಕೇವಲ 6 ತಿಂಗಳವರೆಗೂ ಮಾತ್ರನೇ ಇರುತ್ತೆ. 6 ತಿಂಗಳಾದಮೇಲೆ ಬೇರೆ ಒಂದಿಷ್ಟು ಮತ್ತೆ ಹೊಸ ಹೊಸದಾಗಿ ಆ್ಯಡ್ ಮಾಡೋ ಚಾನ್ಸಸ್ಸು ಕೂಡ ಇರುತ್ತೆ ರೂಲ್ಸ್ಗಳನ್ನ. ಅದಾದಮೇಲೂ ಕೂಡ ಕಂಟಿನ್ಯೂ ಆಗುತ್ತೆ, ಬಟ್ ಬೇರೆ ಬೇರೆ ಅಂಶಗಳನ್ನು ಕೂಡ ಅದರಲ್ಲಿ ಆ್ಯಡ್ ಮಾಡ್ತಾರೆ. ಸೊ ಹಾಗಾಗಿ ಸದ್ಯಕ್ಕೆ ಇಷ್ಟು ಹೇಳಿದ್ದಾರೆ. ಕಿರುಕುಳ ಕೊಡೋ ಹಾಗಿಲ್ಲ, ಮನೆ ಮುಂದೆ ಹೋಗಿ ಗಲಾಟೆ ಮಾಡೋಂಗಿಲ್ಲ, ಅವರ ಮರ್ಯಾದೆ ಕಳೆಯೋಗಿಲ್ಲ, ಗೂಂಡಾಗಳನ್ನ ಕಳಿಸೋಂಗಿಲ್ಲ, ಪದೇ ಪದೇ ಹೋಗಿ ವಸೂಲಿಗೆ ಮಾಡೋ ಹಾಗಿಲ್ಲ, ಮತ್ತು ಸಂಜೆ 5 ಗಂಟೆ ನಂತರ ಹೋಗೋ ಹಾಗಿಲ್ಲ, ಜಗಳ ಮಾಡೋ ಹಾಗಿಲ್ಲ. ಸೊ ಈ ರೀತಿ ಎಲ್ಲ ಕೂಡ ಇದೆ ಸುಗ್ರೀವಾಜ್ಞೆಯಲ್ಲಿ. ಆದಷ್ಟು ಈ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ನಿಮ್ಮ ಲೈಸೆನ್ಸ್ಗಳನ್ನ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಹೇಳಿದ್ದಾರೆ, ಇವಾಗ ಲೈಸೆನ್ಸ್ ತೊಗೊಳ್ಳದೆ ಯಾರೆಲ್ಲ ಫೈನಾನ್ಸ್ನ ನಡೆಸ್ತಾ ಇರ್ತಾರಲ್ವ, ಸೊ ಅಂಥವ್ರದನ್ನ ಮನ್ನಾ ಮಾಡೋ ಚಾನ್ಸಸ್ಸು ಕೂಡ ಇದೆ. ಅಂಥವ್ರದನ್ನ ಮನ್ನಾನೂ ಕೂಡ ಮಾಡಬೇಕಂತ ಹೇಳ್ಬಿಟ್ಟು ಸದನದಲ್ಲಿ ಚರ್ಚೆ ಆಗ್ತಾಯಿದೆ. ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನಾದರೂ ಬಂತಂದರೆ ತಿಳಿಸ್ಕೊಡ್ತೀನಿ. ಅಂತಂದರೆ ಲೈಸೆನ್ಸ್ಗಳನ್ನ ತೊಗೊಳ್ಳದೆ ಈಗ ಸುಮ್ಮನೆ ಫೈನಾನ್ಸ್ ನಡೆಸ್ತಾ ಇರ್ತಾರಲ್ವ ಇಂಟ್ರೆಸ್ಟಿಗೆ, ಸೊ ಆ ರೀತಿ ಕಡಿಮೆ ಅದು ಜಾಸ್ತಿ ಬಡ್ಡಿಗೆಲ್ಲ ಕೊಟ್ಟು ಇಂಟ್ರೆಸ್ಟನ್ನು ಅವರೆಲ್ಲ ದುಡ್ಡುಗಳನ್ನ ಕೊಟ್ಟಿರ್ತಾರಲ್ವ, ಸೊ ಅಂಥವ್ರದ್ದೆಲ್ಲ ಮನ್ನಾ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಅಂಥವ್ರು ಯಾರು ಕೂಡ ಬಂದು ಕೂಡ ನಿಮ್ಮನ್ನ ಕೇಳೋ ಹಾಗಿರಲ್ಲ. ಆ ರೀತಿ ಎಲ್ಲರೂ ಕೂಡ ರೂಲ್ಸ್ಗಳು, ಕೆಲವೊಂದಿಷ್ಟು ರೂಲ್ಸ್ಗಳು ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಇವಾಗ ವಾರ್ಷಿಕವಾಗಿ 23, 25 ಈ ರೀತಿ ಬಡ್ಡಿಯೆಲ್ಲ ತಗೊಳ್ಳೋಗಿಲ್ಲ ಅಂತಂದ್ಬಿಟ್ಟು ಕೂಡ ತಿಳಿಸಿದ್ದಾರೆ. RBI ನಿಯಮದ ಪ್ರಕಾರ 17, 18% ಅಷ್ಟೇ ಇಂಟ್ರೆಸ್ಟ್ ತೊಗೋಬೇಕು. 23, 25, 30 ಈ ರೀತಿ ಪರ್ಸೆಂಟ್ ಎಲ್ಲ ತಗೊಳ್ಳೋ ಹಾಗಿಲ್ಲ ಅಂತಲೂ ಕೂಡ ತಿಳಿಸಿದ್ದಾರೆ. ಅದೆಲ್ಲ RBI ನಿಯಮ ಮೀರಿದಂಗೆ ಆಗುತ್ತೆ. ಸೊ ಹಾಗಾಗಿ 17%, 18% ಇಷ್ಟೇ ಇರಬೇಕು ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಜೊತೆಗೆ ಇನ್ನೊಂದಿಷ್ಟು ಕೂಡ ರೂಲ್ಸನ್ನೇ ಹೇಳಿದ್ದಾರೆ. ಏನಪ್ಪ ಅಂತಂದರೆ, ನೀವೇನಾದರೂ ಸಾಲ ತೊಗೊಂಡಿದ್ದೀರಾ ಅನ್ನೋದಕ್ಕೆ ಅದು ರೆಸಿಪ್ಟು ಕೂಡ ಅವರು ಕಂಪಲ್ಸರಿಯಾಗಿ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಪ್ರತಿ ತಿಂಗಳು ಅಮೌಂಟನ್ನು ಕಟ್ತೀರಲ್ವ, ಅದ್ರದ್ದು ರಶೀದಿನೂ ಕೂಡ ಅವರು ಒದಗಿಸಿ ಕೊಡಬೇಕಾಗುತ್ತೆ. ಯಾಕಂತಂದರೆ ಮುಂದೊಂದು ದಿನ ಏನಾದರೂ ತೊಂದರೆ ಆಯಿತು ಅಂದರೆ ನಾವು ಕಟ್ಟಿದ್ದೀವಿ ಅನ್ನೋದಕ್ಕೆ ಪ್ರೂಫ್ ಆದರೂ ಕೂಡ ಇರುತ್ತಲ್ವ. ಸೊ ನೀವು ಜಸ್ಟ್ ಸುಮ್ಮನೆ ಕ್ಯಾಶ್ ಕೊಟ್ಟಿರ್ತೀರ, ಅವ್ರು ಏನು ರಶೀದಿ ಕೂಡ ಕೊಟ್ಟಿರಲ್ಲ. ಆವಾಗ ಏನಾಗುತ್ತೆ, ನೀವು ಕಟ್ಟಿದ್ದೀವಿ ಅಂತ ಹೇಳ್ತೀರ, ಅವ್ರು ಕಟ್ಟಿಲ್ಲ ಅಂತ ಹೇಳ್ತಾರೆ. ಸೊ ಆವಾಗ ಒಂದಿಷ್ಟು ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಸಾಲ ತೊಗೊಂಡಿರ್ತೀರಲ್ವ, ಅದಕ್ಕೂ ಕೂಡ ಸಹಿ ಮಾಡಿ ಕೊಟ್ಟಿರಬೇಕು ಅವರು. ಜೊತೆಗೆ ನೀವು ಪ್ರತಿ ತಿಂಗಳು ಅಮೌಂಟ್ ಕಟ್ಟಿರೋ ರಶೀದಿನೂ ಕೂಡ ಅವರು ಸಹಿ ಮಾಡಿ ಕೊಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ರೂಲ್ಸ್ಗಳನ್ನು ಕೂಡ ಮೈಕ್ರೋ ಫೈನಾನ್ಸ್ಗಳು ಫಾಲೋ ಮಾಡಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾನು ಹೇಳಿದಾಗೆ ಬೇರೆ ಸಪ್ರೇಟ್ ಲೈಸೆನ್ಸ್ ಇಲ್ಲದೆ ಇರೋರ್ದು ಬಹುಶಃ ಮಾಡಬಹುದು ಅನಿಸುತ್ತೆ. ಲೇಟೆಸ್ಟಾಗಿ ಏನಾದರೂ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಜೊತೆಗೆ ಸುಗ್ರೀವಾಜ್ಞೆ ಕಾಪಿನ ಇನ್ನೂ ಕೂಡ ಇವತ್ತು ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಸಂಜೆ ಅಷ್ಟರಲ್ಲಿ ಬರುತ್ತೆ ಅಂತ ತಿಳಿಸಿದ್ದಾರೆ. ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಮೈಕ್ರೋ ಫೈನಾನ್ಸ್ಗಳಲ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡಿರುವಂಥವ್ರಿಗೆ ಈ ಎಲ್ಲ ರೂಲ್ಸ್ಗಳನ್ನ ಕೇಳಿದಾಗ ಅವ್ರಿಗೂ ಕೂಡ ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದರೆ ಅವರಿಗೆಲ್ಲ ಬೇಜಾರಿರುತ್ತೆ, ಕಟ್ಟೋಕ್ಕಾಗಲ್ಲ. ಇವಾಗ ತಗೊಳ್ಳೋ ಟೈಮಲ್ಲಿ ತುಂಬ ಖುಷಿಯಾಗಿ ತೊಗೋತಾರೆ, ಬಟ್ ಕಟ್ಟೋ ಅಷ್ಟರಲ್ಲಿ ತುಂಬಾ ಕಷ್ಟ ಇರುತ್ತಲ್ವ. ಸೊ ಹಾಗಾಗಿ ಅವ್ರು ಬಂದು ಮನೆ ಮುಂದೆ ಗಲಾಟೆ ಮಾಡೋದು, ಕೂಗಾಡೋದು ಮಾಡಿದಾಗ ಮರ್ಯಾದೆ ಪ್ರಶ್ನೆಯೂ ಕೂಡ ಇರುತ್ತೆ. ಅವಾಗ ಕಟ್ಟೋಕ್ಕಾಗಲ್ಲ, ಅವ್ರ ಪರಿಸ್ಥಿತಿ ತುಂಬ ಕೆಟ್ಟದಾಗಿರುತ್ತೆ, ಅವಾಗ ತುಂಬ ಬೇಜಾರಾಗುತ್ತೆ. ಸೊ ಹಾಗಾಗಿ ಈ ಇಷ್ಟೆಲ್ಲ ರೂಲ್ಸ್ಗಳವ್ರಿಗೆ ಗೊತ್ತಿತ್ತು ಅಂದರೆ ಸರ್ಕಾರನೇ ಹೇಳಿದೆ ನೀವು ಮನೆ ಮುಂದೆ ಬರೋ ಹಾಗಿಲ್ಲ, ಯಾಕೆ ಗಲಾಟೆ ಮಾಡ್ತೀರಾ ಬಂದು, ಈ ರೀತಿ ಎಲ್ಲ ಕೇಳ್ಬೋದಲ್ವ, ಅವ್ರಿಗೂ ಕೂಡ ಧೈರ್ಯ ಬರುತ್ತಲ್ವ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. I hope ಈ ಒಂದು ವಿಡಿಯೋದಲ್ಲಿ ನಾನು ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಯಾರೆಲ್ಲ ವಿಡಿಯೋನ ನೋಡಿದಿರೋ ಅವರಿಗೆ ತುಂಬಾ ಧನ್ಯವಾದಗಳು. ಮತ್ತು ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ.